Hi, good morning. ಇವತ್ತು Weighing balance ಅಥವಾ ಅನಾಲಿಟಿಕ್ ಬ್ಯಾಲೆನ್ಸ್ನ ನಾವು calibration ಮಾಡೋಣ.
Good morning.
ಇದನ್ನು ನಾವು ಎವ್ರಿ ಮಂತ್ ಅಥವಾ ಸೀಸನಲ್ಲಾಗಿ ಅವಾಗವಾಗ ಫ್ರೀಕ್ವೆಂಟಾಗಿ ನಾವು ಇದನ್ನು calibration ಮಾಡ್ತಾ ಇರಬೇಕು. ಯಾಕೆ ಅಂತಂದರೆ ವೆಯ್ಟ್ ಏನಾದರೂ ವೇರಿ ತೋರಿಸುತ್ತಾ ಅಥವಾ ಎಕ್ಸಾಕ್ಟ್ ವೆಯ್ಟ್ ತೋರಿಸುತ್ತಾ ಅಂತ. ಇದೇನಾದರೂ ಎಕ್ಸಾಕ್ಟ್ ವೆಯ್ಟ್ ತೋರಿಸ್ತಲೇ ತುಂಬ ಡಿಫ್ರೆನ್ಸ್ ಏನಾದರೂ ತೋರಿಸಿದ್ರೆ ಇದಕ್ಕೆ ಸರ್ವಿಸ್ ರಿಕ್ವೈರ್ಡ್, ನಾವು ಇದನ್ನು ಸರ್ವಿಸ್ ಮಾಡಿಸ್ಬೇಕು ಅಂತ. ಸೊ ಇವಾಗ ಇನ್ಸ್ಟ್ರೂಮೆಂಟ್ನ ಚೆಕ್ ಮಾಡೋಣ. ಸೊ ಇವಾಗ ಇದನ್ನು ಟೇರ್ ಮಾಡಿದ್ದೀನಿ, ಆನ್ ಮಾಡಿ ಟೇರ್ ಮಾಡಿದ್ದೀನಿ, 0 ತೋರಿಸ್ತಿದೆ ಇದು. ಸೊ ಇವಾಗ ನೆಕ್ಸ್ಟು ಇವಾಗ ನಾನು 200. ಓಕೆ, ಈ ಇನ್ಸ್ಟ್ರೂಮೆಂಟಲ್ಲಿ ನಾವು ಮ್ಯಾಕ್ಸಿಮಮ್ಮು 220 ಗ್ರಾಮ್ವರೆಗೂ ವೆಯ್ ಮಾಡ್ಬೋದು. ಅದ್ರ ಮೇಲಿಟ್ಟರೆ ಅದು ಕರೆಕ್ಟಾಗಿ ತೋರಿಸಲ್ಲ. ಆ್ಯಂಡ್ ಸೊ ಅದಕ್ಕೆ ಅಪ್ ಟು 220 ಗ್ರಾಮ್ವರೆಗೂ ಇದರಲ್ಲಿ ವೆಯ್ ಮಾಡ್ಬೋದು. ಸ್ಟಾರ್ಟ್ ಮಾಡಾದ್ಮೇಲೆ ಓಕೆ. ಸೊ ಇವಾಗ ಇದು ಸ್ಟ್ಯಾಂಡರ್ಡ್ ವೆಯ್ಟ್ಸ್ ಇದು. ಸೊ ಇದನ್ನು ಕೂಡ ನಾವು ಎಕ್ಸ್ಟರ್ನಲ್ calibration ಮಾಡಿಸಿರ್ತೀವಿ, ಈ ವೆಯ್ಟ್ಸ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಸೊ ಇದು ನಾವು ರೀಸೆಂಟಾಗಿ calibration ಮಾಡಿಸಿದ್ದೀವಿ. ಸೊ ಈ ವೆಯ್ಟ್ಸ್ ಎಲ್ಲ ಕರೆಕ್ಟಾಗಿದೆ. ಸೊ ಇದು ಬಂದು ಮೊದಲನೇದು ತುಂಬ ದೊಡ್ಡದಿದೆ. ಸೊ ಹೈಯೆಸ್ಟ್ ಇರೋದೇ 200 ಗ್ರಾಮ್ದು, ಓಕೆನಾ. ಸೊ ನಾವು ಇವಾಗ ಇದನ್ನು ಇಡ್ತಾ ಇದ್ದೀವಿ. ಸೊ ನಾವಿವಾಗ 200 ಗ್ರಾಮ್ದು ವೆಯ್ಟ್ಸ್, ಸ್ಟ್ಯಾಂಡರ್ಡ್ ವೆಯ್ಟ್ಸ್ನ ಇಟ್ಟಿದ್ದೀವಿ. ಬಟ್ ಇದು 201.851 ಗ್ರಾಮ್ ತೋರಿಸ್ತೈತೆ. ಅಂದರೆ ನಾವಿವಾಗ ವೆಯ್ ಮಾಡ್ತಾ ಇರೋದು ವಿಂಟರ್ ಸೀಸನ್, ಅಂದರೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ. ಸೊ ಈ ಟೈಮಲ್ಲಿ ಮಾಯಿಶ್ಚರ್ನ ಮೆಟಲ್ಲು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಸೊ ಗೋಲ್ಡ್ ಶಾಪಲ್ಲೆಲ್ಲ ಈ ಟೈಮಲ್ಲಿ ಏನಾದರೂ ಗೋಲ್ಡ್ ತೊಗೊಂಡ್ರೆ ಸೊ ಆಬ್ವಿಯಸ್ಲಿ ವೆಯ್ಟ್ಸ್ ಜಾಸ್ತಿನೇ ಬರ್ತಾ ಇರುತ್ತೆ. ಸೊ ಅದಕ್ಕೆ ಆದಷ್ಟು ವಿಂಟರ್ ಸೀಸನಲ್ಲಿ ಗೋಲ್ಡನ್ನ ತಗೋಬಾರ್ದು, ಅಥವಾ ತುಂಬ ಬಿಸಿಲು ಟೈಮಲ್ಲಿ ಅಥವಾ ಬೇಸಿಗೆ ಕಾಲದಲ್ಲಿ ಈ ಟೈಮಲ್ಲಿ ತೊಗೊಂಡ್ರೆ ಒಳ್ಳೆಯದು. ಸೊ ಇವಾಗ ನೋಡಿ 200 ಗ್ರಾಮ್ಗೆ ಅದು ನಾವು ಸ್ಟ್ಯಾಂಡರ್ಡ್ ಇಟ್ಟಿರೋದು. ಸೊ ಆದ್ರೂ ಅದು 201.861 or 2 ತೋರಿಸ್ತಾ ಇದೆ. ಸೊ ಇದೇ ರೀತಿ ನಾವೆಲ್ಲ ಸ್ಟ್ಯಾಂಡರ್ಡ್ ವೆಯ್ಟ್ಸ್ನ ಅಪ್ ಟು 1 mgವರೆಗೂ ಇದೆ. ಸೊ ಗ್ರಾಮಿಂದ 200 ಗ್ರಾಮಿಂದ ಹಿಡಿದು 1 mgವರೆಗೂ ಇದೆ. ಸೊ ಆ ವೆಯ್ಟ್ಸ್ನೆಲ್ಲ ನಾವು ಸ್ಟ್ಯಾಂಡರ್ಡ್ ವೆಯ್ಟ್ಸ್ನೆಲ್ಲ ಇಟ್ಟು ಸೊ.